Hello everyone, Usha's life ಡೈರೀಸ್ಗೆ welcome. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಇವತ್ತು ನಾನು ತುಂಬ ಹೆಲ್ದಿ, ಟೇಸ್ಟಿ ಮತ್ತು ಡಯಟ್ ಫ್ರೆಂಡ್ಲಿ ರೆಸಿಪಿನ ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ಅದೇನಪ್ಪ ಅಂತಂದರೆ vegg roll ಮತ್ತು soya chunks salad ಮಾಡ್ಕೊಳ್ಳೋಣ ಅಂತ. ಮತ್ತು ಲೈಟ್ ಲಂಚ್ ಮಾಡಬೇಕು ಅನ್ನೋರಿಗೆ ಇದು ಪರ್ಫೆಕ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಬನ್ನಿ ಸ್ಟಾರ್ಟ್ ಮಾಡಿಬಿಡೋಣ, ಏನು ಅಂತ ಹೇಳಿಬಿಡ್ತೀನಿ. ಸೊ ನೀವು ನೋಡಿರ್ಬೋದು ನಾನು ಏನೆಲ್ಲ ತೊಗೊಂಡಿದ್ದೆ ವೆಜ್ಜಸ್ಸು ಅಂತ. ಸೊ ಬೀನ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಕ್ಯಾಬೇಜ್ನ ಕೂಡ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಂಬಿಟ್ಟೆ. ಫಸ್ಟ್ ಟೈಮ್ ನಾನು ಕೂಡ ಇದನ್ನು ಮಾಡ್ತಾ ಇರೋದು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಮಾಡ್ಕೋಬೇಕು ಅಂತ, ಟೈಮೇ ಸಾಕಾಗ್ತಾ ಇರಲಿಲ್ಲ. ಸೊ ಹಂಗಾಗಿ ಇವತ್ತು ಮಾಡ್ಕೊಳ್ಳೋಣ, ಹಾಗೆ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಬನ್ನಿ ನೋಡೋಣ ಹೇಗೆಲ್ಲ ಮಾಡ್ತಾಯಿದ್ದೀನಿ ಏನು ಅಂತ. ಮತ್ತು ಆಲಿವ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಡಯಟ್ ಪ್ರಿಫರ್ ಮಾಡೋರು ಆಲಿವ್ ಆಯಿಲ್ ಯೂಸ್ ಮಾಡಿದ್ರೆ ಸ್ವಲ್ಪ ಬೇಗ ರಿಸಲ್ಟ್ ಗೊತ್ತಾಗತ್ತೆ ಆ್ಯಕ್ಚುಲಿ. ಮತ್ತು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ, ಜಸ್ಟ್ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಮತ್ತು ಒಂದೆರಡು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪೌಡರ್, ಖಾರದ ಪುಡಿ ಮತ್ತು ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಮತ್ತೆ ಒಂದೆರಡು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಲ್ಮೋಸ್ಟ್ ಮುಗ್ದೇ ಹೋಗುತ್ತೆ. ಮತ್ತು ಚಪಾತಿ ಹಿಟ್ಟು ನೈಟ್ ಚಪಾತಿ ಮಾಡ್ಕೊಂಡಿದ್ದೆ ನೈಟು, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ಹಿಟ್ಟನ್ನ. ಸೊ ಅದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಂದೆ ಅದು, ಮೈದಾ ಹಿಟ್ಟೇನು ನಾನಿಲ್ಲಿ ಬಳಸ್ತಾ ಇಲ್ಲ. ಮತ್ತು ನಾನು ಆಲ್ಮೋಸ್ಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ 4:15 ಆಗೇ ಬಿಟ್ಟಿತ್ತು. ನನ್ನ ಮಗಳೇ ಬಂದುಬಿಟ್ಟಿದ್ಲು, ಇನ್ನೂ ಮುಗ್ದಿರಲಿಲ್ಲ ನನ್ನ ಲಂಚು. ಮತ್ತು ನನ್ನ ಕೆಲಸ ಎಲ್ಲ ಜಾಸ್ತಿ ಇತ್ತು ಹೇಳಬೇಕಂದ್ರೆ ಇವತ್ತು. ಮತ್ತು ಅವಳು ಸ್ಕೂಲ್ಗೆ ಹೋಗಿ ಅವಳನ್ನ ಫಸ್ಟು, ಮತ್ತು ತುಂಬ ಚಳಿ ಬೇರೆ ಇರುತ್ತಲ್ವ, ಮಾರ್ನಿಂಗ್ ಎದ್ದೇಳೋದೇ ಕಷ್ಟ. ಮತ್ತು ಅವಳನ್ನ ವ್ಯಾನ್ ಹತ್ತಿಸಿ ಬಂದು 7:30ಗೆ ವ್ಯಾನ್ ಹತ್ತಿಸಿ, ಮತ್ತು ಅವಳನ್ನ ವ್ಯಾನ್ ಹತ್ಸಿದ್ಮೇಲೆ ನಾನು ವಾಕಿಂಗ್ ಹೋಗ್ಬಿಟ್ಟು ಬರೋದು 9 o'clock ಆಗಿಬಿಡತ್ತೆ. ನಾವು ಹಳೆ ಮನೇಲಿದ್ದಾಗ ಕೆಳಗಡೆನೇ, ಮನೆ ಕೆಳಗಡೆನೇ ಪಾರ್ಕ್ ಇತ್ತು. ಸೊ ಬೇಗ ಹೋಗಿ ಹಾಗೆ ಬಂದುಬಿಡ್ಬೋದಾಗಿತ್ತು. ಇವಾಗ ಸ್ವಲ್ಪ ದೂರ ಬೇರೆ ಮನೆ ಶಿಫ್ಟ್ ಮಾಡಿರೋದ್ರಿಂದ ಸ್ವಲ್ಪ ದೂರನೇ ಇದೆ ಪಾರ್ಕು. ಸೊ ಅಲ್ಲೋಗಿ ಬರೋಷ್ಟೊತ್ತಿಗೆ 9 o'clock ಆಗಿಬಿಡತ್ತೆ. ನಾನು ವಾಕ್ ಮುಗಿಸ್ಕೊಂಬಂದೆ ನಾನು ನೆಕ್ಸ್ಟ್ ಕೆಲಸಗಳನ್ನ ಮಾಡ್ಕೊಳ್ಳೋದು. ವಾಕ್ ಮುಗಿಸ್ಕೊಂಬಂದು ನಂದು ಏನು ಒಂದು ಸ್ವಲ್ಪ ಕಾಫಿ ಕುಡಿತೀನಿ ಇವಾಗ. ಮುಂಚೆ ಆದರೆ ABC juice ಅದು ಇದು ಕುಡಿತಿದ್ದೆ, ಇವಾಗ ಸ್ವಲ್ಪ ಜಾಸ್ತಿ ಚಳಿ ಇರೋದ್ರಿಂದ ಕಾಫಿ ಕುಡ್ಕೊಂಬಿಡ್ತೀನಿ. ಕಾಫಿ ಕುಡ್ದಿಲ್ಲ ಅಂದರೆ ಎನರ್ಜಿನೇ ಸಿಗಲ್ಲ ಅಂತ, ಒಂಥರ ಎನರ್ಜಿ ಇಲ್ಲ ಅಂತ ಫೀಲ್ ಆಗ್ತಿರುತ್ತೆ. ಕಾಫಿ ಕುಡಿದು ಇಲ್ಲ ಬಂದು ಟಿಫನ್ ಮಾಡಿ ಆನಂತರ ಕಾಫಿ ಕುಡಿದು ನಿಧಾನಕ್ಕೆ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಲಂಚ್ ನಂದು ಲೇಟ್ ಆಗುತ್ತೆ. ಮತ್ತು ನನ್ನ ಮಗಳು ವೆಜ್ಜೀಸ್ ತಿನ್ನಲ್ಲ, ತರಕಾರಿಗಳೇ ಮುಟ್ಟಲ್ಲ ಅವಳು. ಆದ್ರೂ ಅವಳು ಬರೋಷ್ಟ್ರಲ್ಲಿ ಇನ್ನೂ ಲಂಚ್ ಇನ್ನೂ ಚಪಾತಿ vegg roll ಆಗಿರಲಿಲ್ಲ. ಮತ್ತು ಅವಳಿಗಂತ ಚಪಾತಿ ಮಾಡಿಟ್ಟಿದ್ದೆ, ಟೊಮೆಟೊ ಗೊಜ್ಜಿತ್ತು, ಟೊಮೆಟೊ ಗೊಜ್ಜು ಹಾಕಿಕೊಟ್ಟೆ. ಮತ್ತು ನಾನು ಊಟ ಮಾಡಬೇಕಾದ್ರೆ ಅವಳಿಗೆ vegg roll ಕೊಟ್ಟೆ ತಿನ್ನು ಅಂತ ಹೇಳಿ ಸಪ್ಪೆ ಮುಖ ಮಾಡ್ಕೊಂಡು ತಿಂದಳು. ಬಟ್ ಹೆಂಗೋ ತಿಂದ್ಲಲ್ಲ ಅಂತ ಖುಷಿ. ಮಕ್ಕಳು ಒಂದು ಸ್ವಲ್ಪ ಹೆಲ್ದಿಯಾಗಿರೋದು ತಿಂದರೆ, ನಾವು ತಿಂದಿಲ್ಲ ಅಂದರೂ ಅವ್ರು ತಿಂದರೆ ಒಂಥರ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅವ್ರಿಗೋಸ್ಕರನೇ ಮಾಡೋದು, ಬಟ್ ನಾವು ಹೆಲ್ದಿಯಾಗಿರಬೇಕು, ಅವ್ರನ್ನ ನೋಡ್ಕೊಳ್ಳೋದಕ್ಕೋಸ್ಕರ ನಾವು ಹೆಲ್ದಿಯಾಗೇ ತಿನ್ನಬೇಕು. ಮತ್ತು ಹಾಗಾಗಿ ಆದಷ್ಟು ಹೆಲ್ದಿಯಾಗಿಯೇ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ತೀನಿ ನಾನು. ಸೊ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಖುಷಿ ಅನ್ನಿಸ್ತಾ ಇತ್ತು. ಬಟ್ ಆದರೂ ಒಂದು ಸ್ವಲ್ಪ ಕಿತ್ತೋಯಿತು ಮೊಸರು ಹಾಕಿರೋದ್ರಿಂದ. ತುಂಬ ಚೆನ್ನಾಗಿತ್ತು ಗೊತ್ತಾ, ಎಷ್ಟು ಲೈಟ್ ಫೀಲ್ ಅನ್ನಿಸ್ತಾ ಇತ್ತು ಅಂದರೆ ಹೊಟ್ಟೆಗೆ ಸಖತ್, ಮತ್ತು ಹೊಟ್ಟೆ ತುಂಬ್ದಾಗ ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ಮತ್ತು ನೈಟ್ Soya chunks salad ಮಾಡಿಕೊಂಡೆ, ಅದು ಕೂಡ ವಿಡಿಯೋ ಬರುತ್ತೆ, ನೆಕ್ಸ್ಟ್ ಕ್ಲಿಪ್ ಅದೇ ಇರುತ್ತೆ. ಮತ್ತು ಅದು ಕೂಡ, ಮತ್ತು ನಾನು ನೈಟ್ ಅನ್ನ ರಸಮ್ನೂ ಕೂಡ ಊಟ ಮಾಡಿದೆ. ಬರೀ ಸ್ಯಾಲಡ್ನೇ ನಾನು ತಿನ್ನಲಿಲ್ಲ, ಅನ್ನ ರಸಮ್ ಜೊತೆ Soya chunks ಸ್ಯಾಲಡ್ನ ಇಟ್ಕೊಂಡಿದ್ದೆ. ಮತ್ತು ಡಯಟ್ ಮಾಡೋರು ಜಸ್ಟ್ Soya chunks salad ಅಷ್ಟೇ ತಿಂದರೂ ಸಾಕಾಗತ್ತೆ ಲೈಟಾಗಿ. ಅನ್ನ ರಸಮ್, ಅನ್ನ ಸಾಂಬಾರು ಇದೇನು ಬೇಕಾಗಿರಲ್ಲ. ಮತ್ತು ನಾನೇನು ತುಂಬ ಪರ್ಫೆಕ್ಟ್, ತುಂಬ ಸಣ್ಣ ಆಗಬೇಕು ಅಂತ ಏನೂ ಡಯಟ್ ಮಾಡ್ತಾ ಇಲ್ವಲ್ಲ, ಸೊ ಹಂಗಾಗಿ ಅನ್ನ ರಸಮ್ ಜೊತೆಗೆ Soya chunks ಸ್ಯಾಲಡ್ನ ಇಟ್ಕೊಂಡೆ. ಮತ್ತು ಕ್ಯಾಲೋರೀಸ್ನ ಬರ್ನ್ ಮಾಡುತ್ತೆ ಸ್ಯಾಲಡ್ಗಳು, ಆದಷ್ಟು ಪ್ರಿಫರ್ ಮಾಡ್ತೀನಿ ಸ್ಯಾಲಡ್ಗಳನ್ನ ಮಾಡ್ಕೊಳ್ಳೋದಕ್ಕೆ. ಮತ್ತು ವೆಯ್ಟ್ ಲಾಸ್ ಡಯಟಲ್ಲಿ vegg roll perfect, light ಮತ್ತು ಟೇಸ್ಟಿಯಾಗಿರುತ್ತೆ, ಸ್ಟಮಕ್ ಫಿಲ್ ಆಗುತ್ತೆ. ವೆಜ್ ರೋಲಲ್ಲಿ ಫೈಬರ್, ವಿಟಮಿನ್ ಮತ್ತು ಪ್ರೋಟೀನ್ಸ್ ತುಂಬ ಇರುತ್ತೆ ಹೇಳಬೇಕು ಅಂತಂದರೆ. ಸೊ ನೋಡಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಟೇಸ್ಟಿಯಾಗಿತ್ತು ಗೊತ್ತಾ, ಖುಷಿ ಅನ್ನಿಸ್ತು ನನಗೆ. ಮತ್ತೆ ಮತ್ತೆ ಮಾಡ್ಕೋಬೇಕು, ಈಸಿಯಾಗಿ ಮಾಡ್ಕೋಬೋದು, ಕ್ವಿಕ್ಕಾಗಿ. ಮಕ್ಕಳು ಇಷ್ಟಪಡ್ತಾರೆ. ಸಾಸು ಇದ್ದರೆ, ಚಿಲ್ಲಿ ಸಾಸ್ ಇದ್ದರೆ ಚಪಾತಿ ಮೇಲೆ ಸ್ಪ್ರೆಡ್ ಮಾಡಿ ಫಸ್ಟು, ಆಮೇಲೆ ವೆಜ್ಜಸ್ನ ಹಾಕಿ ರೋಲ್ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಅದೇನು ಸಾಸ್ ಏನೂ ಇರಲಿಲ್ಲ, ಸೊ ಹಂಗಾಗಿ ಹಾಗೆ ಹಾಕ್ಕೊಂಡು ಇದು ಮಾಡಿದೆ. ಮಕ್ಳಿಗೆ ಆ ಥರ ಸಾಸ್ ಹಾಕಿ ಕೊಟ್ಟರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಸೊ ಮೊಸರಲ್ಲಿ ತಿಂದಳು ನನ್ನ ಮಗಳು, ಚೆನ್ನಾಗಿದೆ ಮಮ್ಮಿ ಅಂತ ಹೇಳಿದ್ಲು. ಸೊ ನೀವು ಟ್ರೈ ಮಾಡಿ, ಓಕೆನಾ? ಮತ್ತು ನೆಕ್ಸ್ಟು ಲಂಚೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಡಿನ್ನರ್ ಟೈಮೇ ಬಂದುಬಿಡ್ತು. ಸೊ soya chunks ಮಾಡ್ಕೊಳ್ಳೋಣ ಅಂತ ಹೇಳಿ ನೆನೆಸಿ ಕೂಡ ಮಾಡ್ತಾರೆ ಬಿಸಿನೀರಲ್ಲಿ. ನಾನಿಲ್ಲಿ ಬೇಯಿಸ್ಕೊಂಡು ಒಂದು 5 ನಿಮಿಷ ಬಿಸಿನೀರಲ್ಲಿ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡು ಮತ್ತು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸುಮ್ಮನೆ ಮಿಕ್ಸ್ ಮಾಡ್ಕೊಳ್ತೀನಿ, ಫ್ರೈ ಮಾಡ್ಕೊಳ್ತೀನಿ ಅಷ್ಟೇ. ಆಮೇಲೆ ಅದನ್ನು ಬೌಲ್ಗೆ ಹಾಕ್ಕೊಂಡು ಏನು ಮತ್ತು ಮಧ್ಯಾಹ್ನ ವೆಜ್ಜಸ್ ಮಾಡ್ಕೊಂಡಿದ್ನಲ್ವ ರೋಲ್ಗೆ ಅಂತ ಹೇಳಿ, ಅದೇ ವೆಜ್ಜಸ್ನ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಂಡು ಮತ್ತು ಕುಕುಂಬರ್ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ. ಮತ್ತು ಕರ್ಡ್ ಆ್ಯಡ್ ಮಾಡಿಕೊಂಡು ಪೆಪ್ಪರ್ ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡ್ರೆ ಮುಗ್ದೋಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿತ್ತು ಗೊತ್ತಾ. ಕರ್ಡ್ ಹಾಕ್ಕೊಂಡು ಪೆಪ್ಪರು ಸಾಲ್ಟು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ಆಹಾ ಏನು ಸೂಪರಾಗಿತ್ತು ಗೊತ್ತಾ ಟೇಸ್ಟು. ನನ್ನ ಮಗಳಿಗೆ ಈ ರೀತಿ ಸೋಯಾ ಚಂಕ್ಸ್ನ ಫ್ರೈ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ, ತಿಂದಳು ಕೂಡ ಅವಳು. ಸೊ ಖುಷಿ ಆಯಿತು ತಿಂದಳು ಅಂತ. ಸೊ ಹೀಗೆ ನನ್ನ ಡಿನ್ನರ್ ಹೀಗೆ ಹೆಲ್ದಿ ರೆಸಿಪಿಲಿ ಕಂಪ್ಲೀಟ್ ಆಯಿತು. ಸೊ ಖುಷಿ ಆಯಿತು ಇವತ್ತಿನ ದಿನ, ಹೆಲ್ದಿಯಾಗಿ ಪ್ರೊಡಕ್ಟಿವ್ ಆಗಿ ಮುಗೀತು. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ ಎಲ್ಲರಿಗೂ thank you so much. So ನನ್ನ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Take care, bye.